ಇಲ್ಲಿ ನೋಡಿ ರೈತ ಬಾಂಧವರೇ, ನಮ್ಮ ಹೊಲದಲ್ಲಿ ಜೋಳ ಹಾಕಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಕಳೆದಿದೆ. ಈಗ ಯೂರಿಯಾ ಹಾಕೋಣ ಅಂತ ಹೊಲಕ್ಕೆ ಬಂದರೆ ಇದೇನು ಜೋಳದ ಹೊಲನ ಅಥವಾ ಬದನ ಅಂತ ಏನೂ ಗೊತ್ತಾಗ್ತಾಯಿಲ್ಲ. ಆ ಥರ ಕೊಡ್ನಾರಿ ಅಂದರೆ ಜೀಕ ಹೊಲದ ತುಂಬ ಹತ್ಕೊಬಿಟ್ಟೈತೆ. ಇದನ್ನು ಹೇಗೆ ಹೋಗಲಾಡಿಸ್ಬೇಕು, ಹೇಗೆ ಅದನ್ನು ತೆಗೆದಾಕಬೇಕು ಅನ್ನೋದು ಒಂದು ಗೊತ್ತಾಗ್ತಾಯಿಲ್ಲ. ತಲೆ ಕೆಟ್ಟು ಬುಗಾಂತರ ಆಗೈತೆ.
ಈ ಥರ ಜೀಕ ಇದೆ, ಕೊಡ್ನಾರಿ ಎಷ್ಟು ಉತ್ರುವೆ ಏನು ಮಾಡಿದ್ರೂ ಹೋಗ್ವಲ್ದು. ಹೊಲಕ್ಕೆಲ್ಲ ಅಂಟ್ಕೊಬಿಟ್ಟೈತೆ. ಏನು ಮಾಡಬೇಕು ಅಂತ ನೀವಾದರೂ ತಿಳಿಸಿ. ನೋಡಿ, ಹೊಲದ ತುಂಬಲು ಬರೀ ಕೊಡ್ನಾರೆ, ಬರೀ ಜೀಕುವೆ.
ಈ ವರ್ಷದ ಮುಂಗಾರಿಂದ ಇಲ್ಲಿವರೆಗೆ ಒಂದು ಏಳರಿಂದ ಎಂಟು ಉಕ್ಕೆ ಒಡೆಸಿದ್ದೀನಿ. ಅಂತೂ ಕೂಡ ಒಂದು ಸ್ವಲ್ಪನೂ ಕೂಡ ಈ ಒಂದು ಕೊಡ್ನಾರಿ ಮತ್ತು ಗರಿಕೆ ಕಡಿಮೆ ಆಗಿಲ್ಲ. ಇದನ್ನು ಹೇಗೆ ಹೋಗಲಾಡಿಸ್ಬೇಕು ಅನ್ನೋದು ಒಂದು ಸ್ವಲ್ಪನೂ ನನಗೆ ಅರ್ಥ ಆಗ್ತಿಲ್ಲ. ದಯ ದಯಮಾಡಿ ಯಾರಿಗಾರು ಒಂದು ಐಡಿಯಾ ಅಥವಾ ಉಪಾಯ ಗೊತ್ತಿದ್ದರೆ ಇದನ್ನು ಹೋಗಲಾಡ್ಸೋದಕ್ಕೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಹೊಲಕ್ಕೆ ಯೂರಿಯಾ ಬಿಟ್ಬಿಟ್ಟು ಇದಕ್ಕೆ ಒಂದೊಂದು ಅರೆಗೆ ಎರಡೆರಡು ನೇಗಿಲನ್ನ ಹೊಡಿತಾ ಇದ್ದೀವಿ. ಹಾಗಾದರೂ ಏನಾದರೂ ಕಡಿಮೆ ಆಗುತ್ತೋ ಏನೋ ಅಂತ ನೋಡಬೇಕಾಗೈತೆ. ಇದುವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು
ಮಿಕ್ಸ್ಟೆಕ್ ತ್ರೀ ಸಿಕ್ಸ್ಟಿ ಚಾನಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ನನ್ನ ಸಣ್ಣ ಪ್ರಯತ್ನವನ್ನು ಸಪೋರ್ಟ್ ಮಾಡಿ. ಈ ಒಂದು ಕೊಡ್ನಾರಿ ಅಥವಾ ಜೀಕ ಸಮಸ್ಯೆಗೆ ಯಾರು ಪರಿಹಾರ ಗೊತ್ತಿದ್ದರೆ ದಯವಿಟ್ಟು ತಿಳಿಸ್ಕೊಡಿ.